ಅಲ್ಲ ಅಂತ ನೀವು ಹೇಳ್ತಾ ಇದ್ರಿ. ಒಬ್ಬ MLA ಆದವನು ಗೌರವ ಉಟ್ಕೋಬೇಕು. 7 ವರ್ಷ ಆಗಿದೆ. ಮೊದಲನೇಗೆ ಮಾಲೂರು ಜನತೆಗೆ, ನನ್ನ ಮುಖಂಡರಿಗೆಲ್ಲ ನಾನು ಪರ್ಮಿಷನ್ ಕೇಳಿ ಮಾತಾಡ್ತಾ ಇದ್ದೀನಿ. 7 ವರ್ಷ ಅವನ ಹೆಸರು ಕೂಡ ಎತ್ತು ಮಾತಾಡಿಲ್ಲ. ನಂಜೇಗೌಡನ ಹೆಸರು ನಾನು ಅವನ ಹೆಸರು ಕೂಡ ಎತ್ತಿರ್ಲಿಲ್ಲ. ಅವನು ಏಕವಚನದಲ್ಲಿ ಮಾತಾಡ್ಸಿರ್ಲಿಲ್ಲ, ಅವನ ಹೆಸರು ಕೂಡ ಎತ್ತಿರ್ಲಿಲ್ಲ. ಇವನು ಬಂದು ನಮ್ಮನ್ನ ಏಕವಚನದಲ್ಲಿ ಮಾತಾಡ್ತಾನ. ಯಾಕಲ್ಲೇ ಕೊಬ್ಬ ನಿನ್ಗೆ ನಂಜೇಗೌಡ? ಗೌರವ ನಿನ್ಗೋಗೋದು, ಗೌರವ ನಿನಗೋಗೋದು. MLA ಆಗಿರೋ ನೀನು, ನಾವ್ MLA ಅಲ್ಲ, ವಯಸ್ಸಲ್ಲಿ ಬೇರೆ ಚಿಕ್ಕವ್ರು ನಾವು. ಬಂದು ಏಕವಚನದಲ್ಲಿ ಅವನು ಇವನು ನಮ್ಮ ವಂಶ ನಮ್ಮ ಅಂತನ ಮಾತಾಡ್ತೀಯಾ? ನಿಂದ ಏನಂತ ಗೊತ್ತಾನರೇ? ನೀನ್ ಮಾಡಿರೋದು ಏನ್? MLA ಮಾಡಿದ್ ಏನಕ್ಕೆ ಜನ? ಮಾಲೂರ್ ಜನ ಮಾಲೂರ್ಗೋಸ್ಕರ ಓಟ್ ಮಾಡಿದ್ದಿನ ನಿನ್ಗೆ ಬರೋದು ಬರೀ 600 ಓಟು. ಮಾಲೂರು ಅಭಿವೃದ್ಧಿ ಅಂತ ಹೇಳಿದ್ರೆ ಯೋಚನೆ ಮಾಡಿದ್ರೆ ನಿನ್ಗೆ 600 ಓಟ್ ಮೇಲೆ ಜಾಸ್ತಿ ಬೀಳಲ್ಲ. ದುರಂಕಾರವಾಗಿ ನಾನ್ ನಿಮ್ ತಂಟೆ ಬಂದಿದ್ನ, ಕೋರ್ಟ್ ಕೇಸ್ ಹಾಕಿದ್ದೆ ತಪ್ಪು ಇವನಿಗೆ. ಜೋರಾಗಿ ಮಾತಾಡೋದು. ಅವರೇ ಹುಚ್ಚಂತೆ, ನಾವು ನಮ್ಗೆ ಹುಚ್ಚಿರ್ದಂತೆ, ನಿನಗೆ ಹುಚ್ಚಿರ್ದಿರೋದಲ್ಲ, ನಿನಗೆ ಹುಚ್ಚಿರೋದ ನಂಜೇಗೌಡ. ನಮ್ಮ ಕಾರ್ಯಕರ್ತರಿಗೆ ಹುಚ್ಚದಂತ ಕರೆಕ್ಟ್. ನಮ್ಮ ಕಾರ್ಯಕರ್ತರಿಗೆ ನಾನೇ ಪವನ್ ಕಲ್ಯಾಣ್, ನಮ್ಮ ಹುಡುಗರಿಗ. ನಿನ್ಗೆ ನೋವನ ಈ ತರ ಮಾತಾಡ್ಬೇಕಂತ ನೀನ್ ಹೇಳ್ತಾ ಇರೋದು. ನಿನ್ MLA ಮಾಡಿ ಏನ್ ಮಾಡಿದ್ದೆ ನೀನು? ಮಾಲೂರು ನಮ್ಮ ಮಾಲೂರು ಸುಳ್ಳು ಹೇಳ್ಕೊಂಡು ದುಡ್ಡು ಮಾಡಕ್ಕೆ ಬಂದಿರೋದು ನೀನು MLA ಆಗಿ ಅಧಿಕ ಏನು ರಾಜಕೀಯಕ್ಕೆ. ನೀನು ಮಾಲೂರ್ ಬಗ್ಗೆ ಒಂದಿನ ಯೋಚನೆ ಮಾಡ್ದವನಲ್ಲ. ಮಾಲೂರ್ ಜನ ನಮ್ಮ ಮಾಲೂರು, ನಾನು ಲೋಕಲ್ ಅಂತೀಯ. ಡೈರಿಗೆ ಕೆಲ್ಸಕ್ಕೆ ಸೇರ್ಸಕ್ಕೆ ಮಾಲೂರವ್ರ ಕಾಸು ತಗೊಂಡ್ ಮಾಡ್ತೀಯ ನೀನು. ಇದ ಮಾಲೂರ್ ಕೊಟ್ರೆ ನೀನು ಆ ಕಾಸುಗಳು ವಸೂಲಿ ಮಾಡಿ ಆ ಓಂಡಲ್ಲಿ ಕೆಲಸ ಕೊಡ್ಸಕ್ಕೆ ಮಕ್ಕಳನ್ನ ಬಿಡ್ತೀಯ ವಸೂಲಿ ಮಾಡಕ್ಕೆ. ಮಾಲೂರು ಅವ್ರಿಗೆ ಮಾಲೂರು ಅವ್ರಿಗೆ ಮಾಲೂರು ಅವ್ರಿಗೆ ಮಾಡ್ತಾ ಇರೋದು ನೀನು. ಆ PDOಗಳ ಹತ್ರ ಎಲ್ಲ ವಸೂಲಿ ವಸೂಲಿ ಮಾಡಿ ಇಡೀ ಪಂಚಾಯತಿ ಸಿಸ್ಟಮ್ನೇ ಹಾಳು ಮಾಡಿ ಇಕ್ಕಿದ್ಯಾ. ಅವ್ರು ಬಂದು ಜನಗಳನ್ನ ವಸೂಲಿ ಮಾಡ್ತಾರೆ. ಸಬ್ ರಿಜಿಸ್ಟರ್ ಹತ್ರ ದುಡ್ಡು ಇಸ್ಕಂತೀಯ, ಅವ್ರು ನಮಗ್ ಬಂದು ಹಿಡಿತಾರೆ ಜನಗಳಿಗೆ. ತಾಲೂಕ್ ಆಫೀಸ್ ಏನ್ ಮಾಡಿ ಇಕ್ಕಿದ್ಯಾ ಗೊತ್ತಾ ನೀನ್? ನಂಜೇಗೌಡ ಈಗ ಮಾತಾಡ್ಬೇಕಲ್ಲ ನಿನ್ಗೆ ಖುಷಿ ಕಿಕ್ ನಿನ್ಗೆ. ಒಬ್ರನ್ನ ಯಾರೋ ಹೋಗ್ಬಿಟ್ಟು ಮಾತಾಡ್ಸ್ಬಿಟ್ಟು ರಾತ್ರಿ ಮಲಗ್ಬಿಡೋದು ಉತ್ತರ ಕುಮಾರನ್ ಮಲಗದಂಗೆ. ಇವಾಗ ಮಲಗಪ್ಪ, ಕಿಕ್ ಕೊಡ್ತೀನಿ, ದಿನಾ ಹಿಂಗೆ ಮಾತಾಡ್ತೀನಿ, ಮಾತಾಡ್ಸ್ಕ. 224 ಜನ MLAಗಳವ್ರೆ, ಅವ್ರೆಲ್ಲ ನಂಬರ್ ತಗೊಂಡು ನಾನು ಮಾತಾಡೋದೆಲ್ಲ ಅವ್ರಿಗೆ ಬಿಡ್ತಾ ಇರ್ತೀನಿ, ನೀನ್ ಕೇಳಿಸ್ಕ. ಆಗ್ಬೋದಾ? ಲೈವ್ ಬಿಡ್ರಪ್ಪ, ಲೈವ್. ಆಗ ಒಂದು ದಿನ ನಾನು ಸೋಷಿಯಲ್ ಮೀಡಿಯಾ ಬರೋನಲ್ಲ, ಲೈವ್ ಬಿಡ್ರಿ ದಿನ ಹೇಳ್ತೀನಿ. ಒಂದು ಶೇವಿಂಗ್ ಬ್ಲೇಡ್ ತಗೊಂಬಿಡು, ಬೋಡಿಸ್ಕೊಂಡು ಜಾಗನ ಲೈವ್ ಬಿಟ್ಬಿಡು ಹೇಳ್ತೀನಿ. ಇದು ನಿನ್ ಕೆಲ್ಸ. ಒಂದು ದಿನ ಮಾಲೂರ್ ಬಗ್ಗೆ ಯೋಚನೆ ಮಾಡಿಲ್ಲ ನೀನ್. ಲೈ ಒಂದು ದಿನ ಗೌರವ ಕೊಟ್ಟಷ್ಟು ಕೊಟ್ಟಷ್ಟು ಉಬ್ತೀಯಾ ದುರಂಕರನ. ಏನ್ ಮಾಡ್ತೀಯ ನೀನು? ಅದ್ ಯಾರೋ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ಅಂತಂದು ಕೇಸ್ಗಳು ಹಾಕ್ಸ್ತಿಂತೆ. ಹಾಕ್ಸು, ನಿಮ್ಮ ಅಪ್ಪನ್ ಕೊಟ್ಟಿದ್ರೆ ಯಾರ್ಯಾರಿಗೆ ಹಾಕ್ಸ್ತಿ ಹಾಕ್ಸ್ತಿ ಕೇಸ್ಗಳು.
ಇಲ್ಲಿ ಒಬ್ಬ ಕಾರ್ಯಕರ್ತನ್ ಬಿಟ್ರೆ ಅಮಿತ್ ಶಾ ತನಕ ಹೋಗ್ತದೆ, ಹುಷಾರ್. ನೀನೇನೋ ಡ್ಯೂಟಿ ಕೇಸ್ ಹಾಕ್ಬಿಟ್ರೆ ಅಷ್ಟೇ ಪ್ರೈವೇಟ್ ಕೇಸ್ಗಳು ಅವ್ರ ಮೇಲೆ ಬೀಳ್ತದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ನ ನೀನ್ ಮಾಡೋ ಅಲ್ಕ ಕೆಲ್ಸಕ್ಕೆ ಉಪಯೋಗಿಸ್ಕೊತಾ ಇದ್ಯಾ? ಅಡ್ಡ ಶೆಲ್ಟ್ರು. ಇವತ್ತೇ ಹೋಗ್ತೀರಿ, SP ಅವ್ರ ಹತ್ರ ಮಾತಾಡ್ತೀರಿ, IG ಹತ್ರ ಮಾತಾಡ್ತೀರಿ. ನೀನ್ MLA ಆಗಕ್ಕೆ ಒಂದು ದಿನ ಕೂಡ ನಾಯಕ್ಕಿಲ್ಲ. ಅದೇನೋ ಹಣೆ ಬರ ಮಾಡ್ಬಿಟ್ಟವ್ರು MLA ಜನಗಳು. ನಾವು ಅವ್ರ ಬಗ್ಗೆನೂ ಮಾತಾಡಂಗಿಲ್ಲ. ಆ ಮಟ್ಟಕ್ಕೆ ತಂದಿಟ್ಟಿದೀವಿ. ಮಾತಾಡ ನಮ್ಮ ಪಾಡ್ನ ಒಂದು ದಿನ 7 ವರ್ಷ ಆಗಿದೆ, ಅವನು ಖುಷಿಯಾಗಿ ಕೊಟ್ಟ ಎತ್ತಿಲ್ಲ ನಾವು. ನಮ್ಮನ್ನ ನನ್ನ MLA ನೀನ್ ಮಾಡಿದ್ಯಾ? ನನ್ನನ್ನ ನೀನ್ ಕರ್ಕೊಂಬಂದ? ನಿನ್ನ ಮೂತಿಗಷ್ಟು ಕೊನೆಗೆ ಬಂದು ಸೇರ್ಕೊಂಡು ಆ ಶೆಟ್ರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಕೊನೆ ತನಕ ಎಲೆಕ್ಷನ್ ಮಾಡ್ಲಿಲ್ಲ ಅವನು. ನಮಗೆ ಹೂನಾರಕ್ಕೂ ಪಟಾಕಿಗೆ ದುಡ್ಡು ಬಂದ ನೀನು. ಎಲ್ಲ ನಮ್ಮ ಗಾಡಿ ನಮ್ಮ ಕ್ಷೇತ್ರ ರಾಮಕೃಷ್ಣ ಅಣ್ಣ ಆಗ್ಬೋದು, ಬನಹಳ್ಳಿ ಮುನ್ಶಾಮಗೌಡರು, ಇವರೆಲ್ಲ ಹಿರಿಯರೇ ಸಾಕ್ಷಿ. ಅವ್ರ ಕೈಲಿ ಹೇಳ್ ಕಳ್ಸಾನೆ. ಏನಕ್ಕೆ ಹೂನಾರಕ್ಕೂ ಪಟಾಕಿ ನೀನ್ ನನ್ನ MLA ಮಾಡ್ತೀಯ? ಜಿಲ್ಲಾ ಪಂಚಾಯತಿ ಸೋತಿ 4 ದಿನ ಗೇಟ್ ಬ್ಯಾಗ್ಲಾಕೆ ನೀನ್ ಬರ್ತಾ ಇದೀಯಾ? 6 ತಿಂಗಳು ಕೃಷಿಗಳು ಮುಚ್ಚಾಗಿದ್ ಮರ್ತಾ ಇದೀಯಾ? ದ್ವೇಷ ಬೇಡ ದ್ವೇಷ ಬೇಡ ಅಂತ ಸುಮ್ಮನೆ ಇದ್ರೆ ಉಬ್ಕೊಂಡು ಏನೋ ಕೇಸ್ಗಳು ಹಾಕ್ಸ್ಬಿಡ್ತಂತೆ ಎಲ್ಲಾರ ಮೇಲೆ. ಅವನು ಕಿರಣ್ ಮೇಲೆ, ಯುವ ಮೋರ್ಚಾ ಅಧ್ಯಕ್ಷನವನ ಹುಷಾರು ತಿಳ್ಕ, ಅವನ ಮೇಲೆ ಸುಳ್ಳು ಕೇಸ್ ಹಾಕ್ಸ್ತೀಯ ನೀನು? ನಿನ್ ಮಗನ ಕೈಲಿ ಮೆಸೇಜ್ಗಳು ಮಾಡಿಸ್ತೀಯಾ? ಮಾಡಿಸು. ಇವತ್ತೇ ಅಮಿತ್ ಶಾ ಅವ್ರು ಬರಿತೀವಿ, ನಿನ್ ಕೈಲಾಗಿದ್ ನೀನ್ ಮಾಡು, ನಮ್ ಕೈಲಾಗಿದ್ ನಾ ಮಾಡ್ತೀವಿ. ಆಗ್ಬೋದಾ? ಎಷ್ಟು ದಿನ ಸುಮ್ಮನೆ ಇರೋದು ನೀನು? ಮಾಡ್ತಾ ಇರೋ ಅಲ್ಕ ಕೆಲಸ ಒಂದೊಂದಲ್ಲ, ಇಡೀ ಮಾಲೂರ್ನ ಹಾಳು ಮಾಡಿಕ್ಕಿದ್ಯಾ. ಮಾಲೂರಲ್ಲಿ ತಲೆ ಬಗ್ಗಿಸ್ಕೊಂಡು ಹೋಗ್ಬೇಕು. ಮಾಲೂರು ಅಂದ್ರೆ ಕರ್ನಾಟಕ ಕರಪ್ಷನ್ ಎದು ದೇಶಕ್ಕೆ, ಕರ್ನಾಟಕದಲ್ಲಿ ಫಸ್ಟ್ ಮಾಲೂರು. ನೀನು ಅದೇನೋ ಗ್ರಾಮ ಪಂಚಾಯತಿ ಮೆಂಬರ್ ಅದೇ ಅಂತೆಲ್ಲ ಹೇಳ್ತೀಯಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ ಹೆಂಗಾಗಿದ್ ನೀನು? 70 ಓಟು 70 ಬ್ಯಾಲೆಟ್ ಪೇಪರ್ ಮೊದ್ಲೇ ಮಾಡಿ ಹಿಂದಿನ ತಗೊಂಡು ಮನೇಲಿ ಇಟ್ಕೊಂಡು ಒಳಗ್ ತಳಗ ಹಾಕ್ಬಿಟ್ಟು ಹೇಗಾಗಿದ್ ನೀನು? ಎಲ್ಲ ಗೊತ್ತಿಲ್ಲ ನನಗೆ. ನಿನ್ ಕತೆಗಳೆಲ್ಲ ಹೇಳ್ಬೇಕಾ? ಎಷ್ಟು ಎಷ್ಟು ನೋಡೋದು ನೀನು? ಸುಮ್ನೆ ಏನೋ ತಿಂದು ಸಾಯ್ತಿ ಅಂದ್ರ ಕೆರೆ ಮಾಡಕ್ ಹೊಟ್ಟಿದ್ಯಾ? ಮಾಸೂರ್ ಕೆರೆಯಲ್ಲಿ 35 ಕೋಟಿಗೆ 10-15 ಕೋಟಿ ತಿಂದು ಹಾಕಿದ್ಯಾ. ಇದನ್ನ ಯಾರು ಕೇಳೋರಿಲ್ಲ. ನಾನ್ ಸುಮ್ನೆ ಬಿಟ್ಟಿದ್ದೀನಿ. ನಾನು ಕೋರ್ ರಾಜಕಾರಣಿ ಅಲ್ಲ. ದಿನ ಬಂದೆ ಅಲ್ಲಿ ಏನೋ ಏಸ್ಗೆ ಬಿತ್ತದೆ, ದಿನ ಅಲ್ಲಿ ಸಾಯಕ್ಕೆ. ನೀನ್ ಹುಟ್ಟಿರೋದೇ ಅದಕ್ಕೆ. ಏನಕ್ಕ? ಊಟ ತಿನ್ನಕ್ಕಲ್ಲ. ಏನ್ ತಿನ್ನಕ್ಕ? ಅದನ್ನ ಹೇಳಕ್ಕಾಗಲ್ಲ. ಹೇಳಿದ್ರೆ ಅದೊಂದು ಫಜೀತಿ ಆಗ್ತದೆ. ಅದನ್ನ ತಿನ್ನಕ್ಕೆ ಹುಟ್ಟಿರೋದು ನೀನು. ನಿನ್ನ ವೇಷ ಮಾಲೂರಲ್ಲಿ ತಿಳ್ಕೊಬೇಕಂದ್ರೆ ಈ ಮಾರ ಬೇಷ ಹಾಕೊಂಡು ಹೋಗೋರಂತೆ ಮಾರ ಮೊದಲ ಕಾಲದಲ್ಲಿ. ಒಂದ್ 5 ನಿಮಿಷ ಟೀ ಅಂಗಡಿ ಹತ್ರ ನಿಂತ್ಕೊಂಡು ನೀನ್ ಏನೇನ್ ಮಾತಂತಾರೆ ಜನ. ಆ ಏಕ್ ವಚನದಲ್ಲಿ ಮಾತಾಡ್ತೀಯಾ? ಹಿಂಗ್ ಮಾತಾಡ್ಬೇಕಲ್ಲ ನಿನ್ಗೆ? ದಿನಾ ಮಾತಾಡ್ತೀನಿ ಬಾ. ಇವತ್ತು ಹೇಳ್ಬಿಟ್ಟು ಹೋಗಿರ್ತೀನಿ, ನಾಳೆ ಶುರು ಮಾಡು. ನೀನ್ ಅದ್ ಯಾರ್ಯಾರು ಸಣ್ಣ ಪಣ್ಣ ಹುಡುಗರನ್ ಬಿಡ್ತೀಯ, ಅವ್ರಿಗೆ ಹೇಳ್ತಾ ಇದ್ದೀನಿ ಹುಷಾರು, ನಿಮ್ದೆಲ್ಲ ರೆಕಾರ್ಡ್ ಇರ್ತದೆ. ಇವನು ಲೂಟಿ ಮಾಡೋದಕ್ಕೆ ಹೋಗಿ ನೀವು ಬರಕ್ ಹೋಗ್ಬೇಡ್ರಿ, ನೀವು ತಗ್ಲಾಕೊಂಬೇಡ್ರಿ ನಮ್ಮ ಹತ್ರ.
ಇವನಿಗೆ ಬರೀ ಕೌಂಟಿಂಗ್ ಹಾಕಿರೋದಕ್ಕೆ ಇಷ್ಟು ಉರಿ, ಇವನಿಗೆ ನೋವಾ? ನಮ್ಗಾಗಿರೋದು ನಮ್ಗೇನೋ ಅನುಮಾನ ಇತ್ತು, ನಾವು ಕೋರ್ಟ್ಗೆ ಹೋಗಿದೀವಿ, ಅದಕ್ಕೆ ಇವನು ನನಗೆ ಹುಚ್ಚಿಡ್ದದಂತೆ. ಇವನು ಹುಚ್ಚಿಬಿಡ್ತೆ ನಂಗೆ ಅನ್ನೋದು. ಬೆಳಗ್ಗೆ ರಾತ್ರಿ ಬೆಳಗ್ಗೆ BP sugar rice ಆಗಿ ಬೆಳಗ್ಗೆ ಸಾಯ್ತಾವನೆ. MLA ನೀನು ಕಾಂಗ್ರೆಸ್ ಅನ್ನ ವೆಂಟಿಲೇಟರ್ ಆಗಿದ್ಯಾ ತಿಳ್ಕ ನಂಜೇಗೌಡ, ಕಾಂಗ್ರೆಸ್ ಅನ್ನ ವೆಂಟಿಲೇಟರ್ ಆಗಿದ್ಯಾ ನೀನು, ತೆಗೆದಿದ್ದ 5 ನಿಮಿಷ ಬದುಕಲ್ಲ ನೀನು. ಅಷ್ಟು ಭ್ರಷ್ಟಾಚಾರ ನೀನು ಮಾಡಿರೋದು. ಬೇಡ ಬೇಡ, ವಯಸ್ಸಲ್ಲಿ ದೊಡ್ಡವನು ಕುಲ್ದೋನ್ ಬೇರೆ ಅಂತ ಗೌರವ ಕೊಟ್ಕೊಂಡು ಓದ್ತಾ ಇದ್ದಷ್ಟು ಉಬ್ತೀಯಾ? ಬಾ ನಾಳೆ ಹುಡುಗರಿಗೆಲ್ಲ ಹೇಳ್ತೀನಿ, ದಿನ ಒಂದೊಂದು ವಿಡಿಯೋ ಮಾಡ್ರೆ ಇವ್ನ್ ಯಾಕೆ ವಚನದಲ್ಲೇ ಮಾತಾಡ್ಸಿ, ಏನ್ ಮಾತಾಡ್ ಮಾಡೋಣ, ಇವ್ನ್ ಏನೇನ್ ಮಾಡ್ತಾನೆ ಮಾಡ್ಲಿ. ನೀನ್ ಮಾಡಿದ್ರೆ 1000 ವಿಡಿಯೋ ನೋಡತ್ತ ನಾಳೆ ಮೇಲೆ. ಯಾಕೆ ವಚನದಲ್ಲಿ ಮಾತಾಡ್ತೀಯಾ ನನ್ನ ಮೇಲೆ? ನಾವು ಗೌರವಕ್ಕೆ ಬದುಕಿರೋದು, ನಿನ್ನಂಗೆ ಈ ದುಡ್ಡುಗೋಸ್ಕರ ಸಾಯಕ್ಕೆಲ್ಲ ಬಂದಿರೋದು ನಾನು. ನೀನ್ ಯೋಗ್ಯತೆಗಷ್ಟು ಬೆಂಕಿ ಹಾಕ್ತು, ಆ ಕಾಂಗ್ರೆಸ್ ಇದನ್ನು ಹಾಳು ಮಾಡಿಕ್ಕಿದೆ, ಕಾಂಗ್ರೆಸ್ ಇಮೇಜ್ನ ಹಾಳು ಮಾಡಿಕ್ಕಿದ್ಯಾ. ನೀನ್ ನನ್ನ MLA ಮಾಡ್ದ. ಏನಾಗರಾಜ್ ಅವ್ರ ಜೊತೆ ಇದ್ದೆ, ಅವ್ರ ಕೈ ಕೊಟ್ಟೆ. ಇವತ್ತು KH ಮುನಿಯಪ್ಪನವ್ರನ್ನ ಕಾಲು ಪಾದ ಪೂಜೆ ಇಟ್ಕೊಂಡು ಮಾಡ್ಬೇಕು. ಅವ್ರ ಸೀಟ್ ಕೊಡ್ಸಿದಕ್ಕೆ ನೀನ್ MLA, ಇಲ್ಲ ಅಂದ್ರೆ ಏನು ಇಲ್ಲ. ಅವ್ರ ಕುಯ್ಕಿದೆ ನಾಮ. ನನಗೆ ನೀನು ಜೈಕಾರ್ಲಿಕ್ಕೆ ನನ್ನ ಜೊತೆ ಓಡಾಡ್ತಾ ಇದ್ದಿದ್ದು, ಕಾಲು ಹಿಡ್ಕೊಳಕ್ ಬಂದಿದ್ದೆ ಗ್ಯಾಪ್ಕದ ಸಪ್ತಮ ಗುಟ್ಟದ ಮೇಲೆ ಕಾಲು ಶಾರ್ಟೇಜ್ ಇದ್ದದಕ್ಕ ವಿಡಿಯೋ ಅದ ಏನೋ ಕಳಿಸ್ತೀನಿ. ನೀನ್ ನನ್ನ MLA ಮಾಡ್ದ. ಮಾಲೂರು ತಾಲೂಕಿನ ಜನ ನನ್ನ MLA ಮಾಡಿರೋದು. ನನ್ನ ನಂಜೇಗೌಡ, ನಿನಗೆ ಆದ್ರೆ ಕಾಂಗ್ರೆಸ್ ಪಕ್ಷ ಬೇಕು, ನನಗೆ ಮಂಜುನಾಥ್ ಗೌಡ ಅಂತಾನೆ ಬ್ರ್ಯಾಂಡ್ ಮಾಡಿಕ್ಬಿಟ್ಟವ್ರೆ ಮಾಲೂರು ತಾಲೂಕ್ ಜನ. ನಾನು ಎಲ್ಲೋದ್ರು ಬರ್ತಾರೆ. ನೀವು ಕಾಂಗ್ರೆಸ್ ಬಿಟ್ಟು ಹೋಗಿ ನಿಮ್ ಮನೆ ತೆಗೆ ಹೇಳ್ಬಿಡ್ತಾರೆ ನೋಡೋಣ. ನಾಯಿ ನಾಯಿ ಕೂಡ ಇರಲ್ಲ. ನಿಂದೆಲ್ಲ ಬಿಲ್ಡಪ್ಗಳು. ನೀನ್ MLA ಅದು ಮನೆ ತಗ ಜನ ಬರಲ್ಲ, ನಮಗ್ ಗೊತ್ತದೆ. ನೀನ್ ಆ ಪಾಪ ಉಣ್ಸ್ಕೋಟೆ ಅವ್ರನ್ನ, ಆ ಕಲ್ಲುಗಳವ್ರನ್ನ ಡೈಲಿ ಫೋರ್ಸ್ ಮಾಡೋದು, ಬ್ಲಾಕ್ ಮೇಲ್ ಮನೆ ತಗ ಬಂದೋಗಕ್ಕೆ ಯಾರು ಬರಲ್ಲ. ಈ ಆಫೀಸರ್ಗಳನ್ನ ಕರ್ಸ್ಕೊಳ್ಳೋದು, ಬಿಲ್ಡಪ್ಗಳು ಕೊಡೋದು. ನಿನ್ನಿಂದ ಎಲ್ಲಿ ಬರ್ತಾರೆ ಜನ? ಒಂದು ಫೋನ್ ಮಾಡಿಲ್ಲ. ನಾನು ಹೇಳ್ತಾ ಇದ್ದೀನಿ, ಮಾರಮ್ಮನ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ಇವತ್ತು ಒಂದು ಫೋನ್ ಯಾವ ಲೀಡರ್ಗೂ ನಾನು ಮಾಡಿಲ್ಲ. ನಮ್ಮ ಅಧ್ಯಕ್ಷರು ಹುಡುಗರು ಪ್ರೆಸ್ ಮೀಟ್ ಅಂದಿದ್ದಕ್ಕೆ ಹಿಂಗ್ ಸೇರಾರೆ. ನಾನೇನಾರ ಮನೆ ಮನೆಗೂ ಬಂಡ್ರಿ ಅಂತ ಹೇಳಿದ್ರೆ ನೇಪಾಳದಾಗ ಆಗ್ತದೆ ನಂಜೇಗೌಡ, ನೇಪಾಳ ವ್ಯಾಪಿಸ್ಕ ನೋಡ್ಕ, ನೀನ್ ಅದೇ ಲಿಸ್ಟ್ ಆಗಿರೋದು. ಆ ಮುನ್ಸ್ಕೋಟೆಯವರೆಲ್ಲ ಒಂದೊಂದು ಕಲ್ಲಾಕ್ಬಿಡ್ತಾರೆ ಇವ್ನಿಗೆ, ದಿನ ಹಿಂಸೆ ಕೊಡೋದು. ಅವ್ರ ಪಾಡವ್ರು ಕಲ್ಲುಗಳು ಹೊಡ್ಕೊಂಡು ಜೀವನ ಮಾಡ್ತಾ ಇದ್ರೆ ಅವ್ರನ್ನ ಬ್ಲಾಕ್ ಮೇಲ್ ಮಾಡೋದು, ಹಿಂಸೆ ಕೊಡೋದು, ಇದು ಇವ್ನ ಕೆಲಸ. ಎಷ್ಟು ಹೇಳೋದು ನಾವು? 7 ವರ್ಷ ಆಗಿದೆ ಪತ್ರಕರ್ತರಲ್ಲಿ ನಮ್ಮ ಹಿರಿಯರೆಲ್ಲ ಮನೆ ಒಬ್ಬೊಂದಿನ ಒಂದಿನ ನಾವು ಮಾತಾಡಿದ ದುರಂಕಾರವಾಗಿ. ಅದೇ ಕೋಡಳ್ಳಿ ಫ್ಯಾಮಿಲಿಲಿ ಇವನಿದ್ದಕ್ಕೆ MLA ಆಯ್ತಂತೆ. ಏ ಥೂ ನಿನ್ನ, ನಾವ್ MLA ಆಗ್ಲಿ ಆಗದೆ ಇರ್ಲಿ, ನಮ್ಮ ಮನೆ ಹತ್ರ 500 ಜನ ಇರಬೇಕು, ಬೆಳಗ್ಗೆ ಟೀ ಕುಡಿಲೇಬೇಕು.
ನಿನ್ಗ MLA ಇನ್ನು MLA ಹಸಿಂದು ಅಂತ ಆಗಿದ್ದಕ್ಕೇನೆ ಗೋಮಾಳದಾಗ ದುಡ್ಡು ಇಸ್ಕೊಂಡಿದ್ದೆ, ಎಲ್ಲ ಮನೆದಾಗ ತಿರುಗ್ತಾರ ಹೋಗಿ, ಅಯ್ಯೋ ಹೊಟ್ಟಾತ ನೀನು ದುಡ್ಡು ಇಸ್ಕೊಂಬಿಡ ವಾಪಸ್ಸು ಅಂತ. ಗೋಮಾಳ ಎಲ್ಲೆಲ್ಲಿ ಬಿಟ್ಟಿದ್ಯಾ ನೀನು? ಯಾವ್ದನ್ ಬಿಟ್ಟಿದ್ಯಾ? ಮಾಲೂರ್ ತಾಲೂಕು ಜನ ರೊಚ್ಚಿಗೆದ್ದೆ ನೇಪಾಳದಾಗ ಮಾಡ್ದಾಗ ಮಾಡಿದ್ದೆ ನೀನು ಹೋಗೋದು. ನೀನು ಮಾಡಿರೋ ಹಾಲು ಹಗರಣ ಮಾಡಿದ್ಯಲ್ಲ, 4 ಗಂಟೆ ರಾತ್ರಿಗೆ ಎತ್ತಾರೆ ಹೆಣ್ಮಕ್ಳೆಲ್ಲ ಎದ್ದಿ ಹಾಲು ಕರ್ದಿ ಅವರ ಒಂದು ಜೀವನನೇ ಮುಡುಪಾಗಿಟ್ಟಿ ಆ ಹಾಲನ್ನ ಕರ್ದು ಮಾಡಿದ್ರೆ ನೀನ್ ಅಲ್ಲೂ ತಿನ್ನಕ್ ಹೋಗ್ಬೇಕಾ? ಆ ಶಾಪ ನಿನ್ ತಟ್ಟೆ ತಟ್ಟದೆ, ನಿನಗಲ್ಲ ನಿನ್ನ ವಂಶಕ್ಕೆ ತಟ್ಟದೆ. ಏನೇನಾಗಿ ಸಾಯ್ತೀರಿ ನೀವೆಲ್ಲ ನೋಡಿ, ನಳ್ಳಿ ನಳ್ಳಿ ಹೋಗ್ತೀರಿ ನೀವು. ರೈ ಸದ್ದಾಮ್ ಹುಸೇನ್ ಗಡಾಪಿ ಹೆಂಗ್ ಹೆಂಗ್ ಬಂತ ಹಂಗೆ ಸಾಯೋದು ನೀವೆಲ್ಲ. ಯಾವ ಹಾಲು ದುಡ್ಡು ತಿಂತೀರನಾ? ಹಿಂಗ್ ಮಾತಾಡ್ಬೇಕಲ್ಲ ನಿಮ್ ಖುಷಿ ಅಲ್ಲ ನಂಜೇಗೌಡ, ಹಿಂಗೆ ಮಾತಾಡ್ಬೇಕು ನಿಂಗೆ. ಒಂದು ದಿನ 7 ವರ್ಷ ನಾನು ಸೋತಾಗಿಂದ ನಾನು ಗೆದ್ದಾಗೂ ಅಷ್ಟೇ ಶಾಸಕರಂತ ಹೇಳಿದ್ದೀನಿ, ಇಲ್ಲ ನಂಜೇಗೌಡರು ಅಂತ ಬಾಯಿಗೆ ಬಂದಿಲ್ಲ ಬಿಡ್ರಿ. ಸುಮ್ನೆ ಲೈವ್ ಅಂತೆ, ಅದೇನೋ ಹುಚ್ಚು ಇವನ್ ಕೆಡ್ತಿರೋದು ಹುಚ್ಚು. ನಮ್ಮ ಹುಡುಗರ್ಕ ಪಟಾಕಿಗಳು ಅವ್ರ ದುಡ್ಡ ಹೊಡಿತ, ಅವ್ರ ದುಡ್ಡಿಗೆ ಹೊಡೆಯೋದು. ನಾನ್ ಕಾಸು ಕೊಡ್ತೀನ, ನೀನ್ ಕಾಸು ಕೊಡ್ಬೇಕಾ? ನಮ್ಮ ಹುಡುಗರು ನಾನಂದ್ರೆ ಹುಚ್ಚು, ಕರೆಕ್ಟ್ ನಿಜ. ಹೊಡಿ ದಿನ ಹೊಡ್ಕಂತೀನಿ, ನಿಂಗೆ ನೋವ? ಎಲೆಕ್ಷನ್ ಕೌಂಟಿಂಗ್ ಹೊಡಿತೀರಿ, ಬೇಜಾರಾದಾಗ ಹೊಡಿತೀರಿ, ನೋಡ್ಕೊಂಡಾಗ ಹೊಡಿತೀರಿ. ನಿಂಗೆ ನಿಂದ ನಿನ್ನಂಗೆ ಕಳ್ತನ ಮಾಡಿ ಇಲ್ಲಿ ಲೂಟಿ ಮಾಡಿರೋ ದುಡ್ಡಲ್ಲ. ಆ ಹುಡುಗರು ಎಲ್ಲ ಹೊಡಿತಾರಲ್ಲ ಪಟಾಕಿ, ಅವ್ರವ್ರು 15,000 20,000 ಸಂಬಳಕ್ಕೆ ದುಡ್ದಿಕೊಂಡಿರೋ ದುಡ್ಡಲ್ಲಿ ನಾನು ಹೊಡೆಯೋದು ಪಟಾಕಿ. ಅವರು ವಿಶ್ವಾಸದ ಪಟಾಕಿ, ಹೆಚ್ಚಿನ ಪಟಾಕಿ ಅದು. ನಿನ್ನಂಗೆ ಇದು ಏನೋ PR ಪಟಾಕಿಗಳೆಲ್ಲ ಅವೆಲ್ಲ ತೋರಿಸ್ಕೊಳ್ಳೋ ಪಟಾಕಿ ಎಲ್ಲ. ನೀನು ಹೆಂಗ್ ನೀನ್ ಎಂತವನು ಅಂದ್ರೆ ನನಗ್ ಕೈ ಕೊಟ್ಟೆ, ನನ್ನ ಹತ್ರ ಬೇಡ ಬೇಡ, ನೀನ್ ಗಬ್ಬತ್ತು ನಿನ್ನ ಹತ್ರ ಕೂಡ ಬೇಡ ನನ್ಗೆ. KH ಮುನಿಯಪ್ಪನವ್ರ ಕೈ ಕೊಟ್ಟೆ, ದೇವರಂತ ಮನುಷ್ಯ. ಇವತ್ತು ಇವನೇನೋ ಉಳ್ದವನೇ MLA ಆಗದಂದ್ರೆ KH Muniyappa ಕಾರಣ. ಅಂತವ್ರ ಕೈ ಕೊಟ್ಟೆ ನೀನು, ಜೈಲ್ಗೆ ಹೋಗೋ ತಪ್ಪಿಸಿದ್ರು KH Muniyappa ನಿನ್ಗೆ. ಅದನ್ನು ಹಾಳು ಮಾಡಿ ಅವ್ರಿಗೂ ಕೈ ಕೊಟ್ಟೆ. ನೀನ್ ಏನ್ ಗೊತ್ತಾ ಎಲ್ಲಿ ನಡೀತದ ಇವಾಗ ಕನ್ಫ್ಯೂಷನ್ ತಂದ್ಬಿಟ್ಟಾನೆ. ಡೆಪ್ಟಿ CMಗೆ CMಗೆ ಇವನ್ ಯಾರು ಬೇಡ ಅಂತ ಅವ್ರಿಗಿಬ್ರಿಗೂ ಕನ್ಫ್ಯೂಷನ್. ಅಲ್ಲೂ ಎಸ್ ಅಂತಾನೆ, ಇಲ್ಲೂ ಎಸ್ ಅಂತಾನೆ. ನೆಕ್ಸ್ಟ್ ಯಾರು CM ಮಾಡ್ತಾರೋ ಅವನ್ ಕಡೆ ಇವನು ಮಾಡ್ರ ಕಳ್ತನಗಳು, ಲೂಟಿಗಳು ಎಲ್ಲ ಬಿಟ್ಬಿಡ್ತೀವಿ ಅಂತ ತಿಳ್ಕೊಂಡಿದ್ಯಾ? ಬಿಟ್ಟು ಬಿಟ್ಟು ಹಿಡಿತೀರಿ ನಿನ್ನ. ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಇವನು ಮಾತು ನಂಬ್ಕೊಂಡೆ ಮಾಡಿದೀರಿ ನೀವು. ತೊರ್ನಹಳ್ಳಿ ಬಂಡೆ ಹೊಸೂರು 10 ಎಕರೆ ಬಿಡೋದೇ ಇಲ್ಲ. ಇನ್ನು 100 ವರ್ಷವಾಗಿ ಬಿಡಲ್ಲ, ಅದನ್ನ ಎತ್ತು ತಿಂತೀವಿ ಬಿಡ್ತೀರವಲ್ಲ. ಈ ಕೆರೆಗೆ ಲೂಟಿ ಮಾಡ್ಕೊಂಡು ಹೋಗ್ಬಿಟ್ಟವನಲ್ಲ, ಆಗೋಯ್ತು ಎತ್ಬಿಟ್ಟಾನೆ ಅಂತ. ಅವ್ನ ಕಾಂಟ್ರಾಕ್ಟ್ರು, ಅಲ್ಲಿರೋ ಅಧಿಕಾರಿಗಳು, ಇವನು ಎಲ್ಲಾರನ್ನು ಸೇರ್ಸಿ ಹಿಡಿತೀನಿ. ಇವನು ಸುಮ್ಮನೆ ಒಂದು ಅರ್ಜಿ ಹಾಕಿದಕ್ಕೆ ತಡ್ಪಡ್ಸಾಕ್ಬಿಟ್ಟವನೆ. ಹೈಕೋರ್ಟ್ಗೆ ರೀಕೌಂಟಿಂಗ್ ಅರ್ಜಿ ಹಾಕಿದಕ್ಕೆ ನಿದ್ದೆ ಬರ್ತಾ ಇಲ್ಲ ಇವನಿಗೆ. ಇವನು ಮಾಡಿರೋ ಹಗರಣಗಳಿಗೆಲ್ಲ ಹೋದ್ರೆ ಏನಾಗ್ತದೆ? ಕಾಂಗ್ರೆಸ್ ಸರ್ಕಾರ ಐತೆ, ನಿನಗೆ ಸಪೋರ್ಟ್ ಮಾಡ್ತಾರೆ, ನೀನ್ ಎಷ್ಟು ತಿಂದಿದ್ರು ನಿನಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ನಾವೇನು ಮಾಡೋದು ಸುಮ್ಮನೆ ಎಲ್ಲಿ ಹೋಗೋದು ನಾವು? AC ಹತ್ರ ಹೋಗಂಗಿಲ್ಲ, DC ಹತ್ರ ಹೋಗಂಗಿಲ್ಲ. ಇವನು ಕಳ್ತನ ಮಾಡಿರೋದಕ್ಕೆ ಒಂದು ಅರ್ಜಿ ಕೊಡೋದನ್ನು ಡಿಪಾರ್ಟ್ಮೆಂಟೇ ಇಲ್ಲ ರಾಜ್ಯ ಸರ್ಕಾರದಲ್ಲಿ. ಏನ್ ಮಾಡ್ತೀರಿ? ಪ್ರೂವ್ ಆಗಿದೆ. ಎಲ್ಲಿ ಡೈರಿಲಿ ಇವನ್ ತಿಂದಿ ಲೂಟಿ ಮಾಡಿರೋದು. ಇವತ್ತು SN Narayan ಸ್ವಾಮಿ ಬಂದಾರ ಅಲ್ಲಿ ಕಾತ್ಕೊಂಡವ್ರೆ. ಏನಕ್ಕೆ ಇವನ್ ತಿನ್ನಕ್ ಬಿಡಲ್ಲ ಅಲ್ಲಿ, ದಿನಾ ಕಾವಲಲ್ಲೇ ನಿಮ್ ಪಾರ್ಟಿ ಅವರೇ, ನಿನ್ಗೆ ಕಾವಲು ಮಡಗಿದೀನಿ, ಹಾಗೆ ತಿನ್ನು ನೋಡೋಣ. ಅಲ್ಲೂ ಬೇಕಾದ್ರೆ ಅಡ್ಜಸ್ಟ್ ಮಾಡಕ್ ಗೊತ್ತಾನೆ, ನಿನ್ಗೆ ಎಷ್ಟು ಕೊಡ್ತೀನಿ. ನೀವು ಎಲ್ಲಾ ಪೂರ್ತಿ ಸಿಸ್ಟಮ್ನೇ ಹಾಳು ಮಾಡಿಟ್ಟ. ಏನ್ ಆ PDOಗಳ ಹತ್ರ ತಿಂಗಳು ತಿಂಗಳು ವಸೂಲಿ, RIಗಳ ಹತ್ರ ವಸೂಲಿ, ಎಲ್ಲೆಲ್ಲಿ ಇಡೀ ಮಾಲೂರಿಗೆ ತಲೆ ಬಗ್ಗಿಸ್ಕೊಂಡು ಹೋಗ್ಬೇಕು. ಇವನು ಮಾಲೂರು, ನಾನು ಲೋಕಲ್. ಅವ್ರ್ಯಾರೋ ಮಣ್ಣು ಹಾಕಿದ್ದಕ್ಕೆ ಅವ್ರ ಮೇಲೆ ಮಣ್ಣು ಹಾಕ್ಕೊಡ್ದು ಅಂತ ಹೇಳಿ ಈ ಚೇಳಗಳನ್ನ ಬಿಟ್ಟು ಪ್ರೆಸ್ ಮೀಟ್ ಮಾಡ್ಸೋದು. ಯಾಕ ಹಾಕ್ಬಾರ್ದ? ನಾನು ಹಾಕ್ತೀನಿ ಪಾಪ, ಅಡ್ಡಾಕ್ ಬಂದಾಳೆ. ನಾನ್ ಏನ್ ಹಾಕೋಲ್ಲ ಅಂದ್ರೆ ಹಳ ದಿನದಿಂದ ಜನ ನೋಡಿ ಉಯಿಲಿ ಅಂತ. ಅಲ್ಲಿ ಬುದ್ಧಿ ಇಲ್ಲ ಪಾಪ ಹಾಕಕ್ ಹೋಗಿ ಎಲ್ಲಿ ತನಕ ಹೋಗ್ಬಿಟ್ಟಿದ್ದೆ ನೀನು ದೊಡ್ಡ. ಓಹೋ, ಇದೇನ್ MLA ಅಂದ್ರೆ ಇವ್ರ ಮನೆಗ ಇವ್ರಿಗೆಲ್ಲ ಬಂದು ಬೆಳಗ್ಗೆ ತೊಳಿಬೇಕು ನಾವು. ಹೊಸಕೋಟೆಗೂ ನಿಲ್ತೀನಿ, ಇಸ್ಕೋಟೆಗೂ ನಿಲ್ತೀನಿ, ಎಲ್ಲಿ ಬೇಕು ನಿಂಗ? ಹೊಸಕೋಟೆ ಅಂತ ಹೇಳೋದು, ಮಾಲೂರು ಅಂತ ಹೇಳೋದು. ಡ್ಯೂಟಿ ಮಾಡಕ್ ನಿಂಗೆ ಅಡ್ಡ ಬರ್ತದೆ ಅಂತನಾ? ತಿನ್ನಕ ಇಷ್ಟು ಸಾಕು ಇವತ್ತಿಗೆ. ನಾನು ಮಾತಾಡಿ ಇವತ್ತು ನನಗೆ ಈ ವಿಡಿಯೋ ನೋಡಕ್ ಬೇಜಾರಾಗ್ತದೆ ನಾಳೆ. ನಾನು ಹಂಗ್ ಬದುಕಿರೋದು. ಇವತ್ತು ಬಿಟ್ಟು ಹೋಗ್ತೀನಿ, ನಾಳೆ ಏನಾರ ತಿರ್ಗ್ ಶುರು ಮಾಡ್ದ್ಯೋ ತಿರ್ಗ ಬುಧವಾರ ಅದೇ ಊರಬ್ಬ. ಹಿಂಗಲ್ಲ, ಇನ್ನೂ ತಕಂತೀನಿ ನಿನ್ಗಲೇ. ಇನ್ನು ಹುಡುಗರಿಗೆಲ್ಲ ಹೇಳ್ತಾ ಇದ್ದೀನಿ, ಯಾರು ಫೇಕ್ ಅಕೌಂಟ್ ಮಾಡ್ಕೊಡ್ದು, ಫೇಕ್ ಅಕೌಂಟ್ ಮಾಡಿದ್ರೆ ನೀವು ಗಣಿಸಲ್ಲ. ನಿಮ್ಮದೇ ಅಕೌಂಟು, ನಿಮ್ಮದೇ ವಿಡಿಯೋಗಳು, ನೀವ್ ಯಾರು ಅಂತ ಹೇಳ್ಬಿಟ್ಟೆ ಮಾತಾಡಿ. ಇವನ್ ಅಪ್ಪನ್ ಕೊಟ್ಟಿದ್ರಿ, ನೀವು ಮುಟ್ಲಿ ನೋಡೋಣ, ನಿಮ್ಮನ್ನ ಏನೇನ್ ಮಾಡ್ತಾರ ಮಾಡಿ ನೋಡೋಣ. ಎಷ್ಟು ದಿನ ಪೊಲೀಸರು ಇಟ್ಕೊಂಡು, ಪೊಲೀಸರು ನಾವು ನೋಡಿದ್ ಪೊಲೀಸರ, ನೀನ್ ಪೊಲೀಸರು ನೀನ್ ಮಾಡೋ ಲೂಟಿಕ ಬರೋ ಪೊಲೀಸರು ಅಡ್ಡ ಅವ್ರನ್ನ ಕರ್ಸೋದು, ಕೇಸ್ ಹಾಕ್ಸ್ತೀನಿ ಅನ್ನೋದು. ಯಾರೋ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಕೊಂಡ್ಬಂದು ಹೊಸ ಕೇಸ್ಗಳು ಹಾಕ್ಸ್ತಾರಂತೆ. ಕೇಸ್ಗಳು ಹಾಕಕ್ ಹೋಗಿ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಎಷ್ಟು ಕೇಸ್ಗಳು ಬೀಳ್ತಾವ ನೋಡ್ಕ. ಆಮೇಲೆ ಅವ್ರನ್ನ ಜೀವನ ಹಾಳು ಮಾಡಬೇಡ. ನಿನ್ ಮೇಲೆ ಎಷ್ಟು ಕೇಸ್ಗಳಿರೋದು? MLA ಆದಾಗಿಂದ ಬರೀ ಲೂಟಿನೇ. ನೀನ್ ಇಲ್ಲಿ ಮಾಡಕ್ ಹೋದ್ರೆ ಇಡಿ ಬರ್ತದೆ. ನೀನ್ ಇಡಿಯಿಂದ ಹೆಂಗ್ ಬಚ್ಚಿಕೊಂಡೆ, ಯಾರು ಉಪಯೋಗಿಸ್ಕೊಂಡೆ, ನಮ್ಮವ್ರಗಳನ್ನ ಯಾರು ಸಪೋರ್ಟ್ ತಗೊಂಡಿದ್ದೆಲ್ಲ ಗೊತ್ತದೆ. ಇನ್ ಯಾರು ನಿನ್ಗೆ ಮಾಡಲ್ಲ. ನೀನು ಮಾಡ್ದವ್ರನ್ನ ಮರ್ಯಾದೆ ಫಸ್ಟ್ ನಿನ್ ಕೆಲ್ಸ. ನಿಖಿಲ್ ಕುಮಾರಸ್ವಾಮಿನ ಬೈತೀಯ ನೀನು? ಹುಡುಗ ಅಂತೇನಾ? ಏಕ್ ವಚನ ಮಾತಾಡ್ತೀಯ ಅದನ್ ಬಗ್ಗೆ? ಬಾ ನಾಳೆಯಿಂದ ಬಾ, ನಿಂಗೆ ಇಡಿ ಯಾರು ಸಪೋರ್ಟ್ ಮಾಡ್ತಾರೆ ನೋಡೋಣ ಬಾ. ಮಾಡಿ ಲೂಟಿ ಮಾಡಿ ಅಲ್ಲೇ ತಗೊಂಡಿದ್ದಾನೆ ಸಪೋರ್ಟ್ ನೀನು ಅವ್ರ ಕೈ ಹಿಡಿದಿದ್ಯಾ?
ಮೊನ್ನೆ ಮನೆ ಬಾಗಿಲಿಗೆ ಸೇರ್ಸಿಲ್ಲ ಅಂತ ಟಾಸ್ಕ್ ಹಾಕಿದ್ರಂತೆ.
ಎಲ್ಲಿ ಸಪೋರ್ಟ್ ಬಾ. ಅವ್ರೇನೋ ನಮ್ಮ ಮೇಲೆ ಒಬ್ಬರ ಮೇಲೆ FIR ಆಗಲಿ ಸೀದಾ ಹೋಗ್ತೀವಿ, ಸೀದಾ ಅಮಿತ್ ಶಾ ಅವ್ರ ಹತ್ರ ಅಷ್ಟು ಜನ ಹೋಗಿ ಕೂತ್ಕೋತೀವಿ. ಇವನು ಮಾಡಿರೋ ಕಳ ಕೆಲಸಗಳೆಲ್ಲ ಹೇಳ್ತೀವಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಂಗ್ ಉಪಯೋಗಿಸ್ಕೊಂತ ಹೇಳ್ತೀವಿ. ದೊಡ್ಡ ಇಶ್ಯೂ ಆಗ್ಬೇಕು. ಇವತ್ತು ಸೆಷನ್ ಅಲ್ಲಿ ಕೂಡ ಮಾತಾಡಿಸ್ತೀವಿ, ಇವ್ನು ಮಾಡಿರೋ ಕೆಲಸಗಳೆಲ್ಲ ಗುಪ್ ಕೆಲಸಗಳು ಲೂಟಿ ಮಾಡಿ. ನಾವು ಮಾಲೂರು ಜನತೆಯಲ್ಲಿ ಮನವಿ ಮಾಡ್ತೀನಿ, ನೀವ್ ಎಚ್ಚೆತ್ಕೊಂಡ್ರಿ. ನನಗೆ MLA ಆಗಕ್ಕೆಲ್ಲ ಬಂದಿರೋದು ರೀಕೌಂಟಿಂಗ್ ಹಾಕಿರೋದು. ರೀಕೌಂಟಿಂಗ್ ಅಂದ್ರೆ ಏನು? ನಮಗ್ ಏನೋ ಅನುಮಾನ ಇತ್ತು, ನಾವು ಹಾಕೊಂಡಿದ್ವಿ. ಇವನ್ಕೆ ನೋವು ಕೋರ್ಟ್ ಬಗ್ಗೆ ಮಾತಾಡೋದು, DC ಮೇಲೆ ಸ್ಟ್ರಿಕ್ಚರ್ಸ್ ನಾನ್ ಪಾಸ್ ಮಾಡ್ಸಕ್ಕಾಗ್ತದ? ತಪ್ಪು ಲೋಪದೋಷ ಇದ್ರ ಕಾರಣ ರಿಸಲ್ಟ್ ಏನಾಗ್ತದ ನಿಮ್ಮ ಮನೆಗೂ ನನಗೂ ಗೊತ್ತಿಲ್ಲ. ಏನಾಗಿರ್ತದ ಒಳಗಡೆ, ಮೋಸ ಆಗೈತೋ ಇಲ್ವೋ, ಯಾವ ಇವೆಲ್ಲ ಪುಷ್ಟಿ ಕೊಡ್ತದೆ ಅಂದ್ರೆ ವಿಡಿಯೋ ಮಿಸ್ಸಿಂಗ್ ಆಗಿರೋದು, 17C ಫಾರಂಗೆ ಸಿಗ್ನೇಚರ್ಸ್, ಇವೆಲ್ಲ ಸಹಜ ಅಲ್ಲ. ಅದಕ್ಕೆ ಇವನು ಕೋಪ ಏನೋ ರಿಕೌಂಟಿಂಗ್ ಆಗ್ಬಿಟ್ಟವ್ರೆ, ಹುಚ್ಚಿಡ್ಬಿಟ್ಟದು. ನಿನ್ಗೆ ಹುಚ್ಚಿಡ್ದಿರೋದು, ನಿನ್ಗೆ ಹುಡಿಚಿ ಹಿಡಿತಾರೆ, ನೀನು ಲಕ್ಕ ಗಿಕ್ಕ ಹೊಡಿತದೆ ಹಾಲು ತಿಂದಿರೋ ದುಡ್ಡಿಗೆಲ್ಲ. ಆಮೇಲೆ ನೋಡಿ ಅಂತೆ MLA MLA ಅನ್ಕೊಂಡೇ ಇರ್ಬೇಕು, ಮನೆ ಮ್ಯಾಗ ಮನೆಗೆ ಮಾಡಿಕೊಂಡು ಕೂತ್ಕೋಬೇಕಲ್ಲ ಹಾಸಿಗೆ ಮ್ಯಾಗೆ. ಅದೇ ಆಗೋದು ನಿನ್ಗ. ಒಳ್ಳೆ ಎಷ್ಟು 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 ನಾವು ಇನ್ ಕಾಯ್ದು ಬಾಯಾಗ ಅಲ್ಕ ಮಾತುಗಳೇ ಬರ್ತಾವೆ, ಮಾತಾಡಂಗಿಲ್ಲ. ನಮ್ದು ಹುಟ್ಟಿತ್ತು ಮೊದ್ಲಿಂದ ನಾವೆಲ್ಲ ಜನಗಳ ಜೊತೆ ಬದುಕಿರೋ. ನೀನ್ ಜನಗಳ ಜೊತೆ ಯಾವ ಬದುಕಿದ್ಯಾ? ಸುಮ್ಮನೆ ನನ್ನ ಜನ, ನನ್ನ ಮಾಲೂರು, ಅಯ್ಯೋ ಏನ್ಕಪ್ಪ ತಿನ್ನಕ ಸಪೋರ್ಟ್, ನನ್ನ ಮಾಲೂರು, ನನ್ನ ಜನ, ಅಯ್ಯೋ ನಾನಿಲ್ಲ ಅಂದ್ರೆ ಅದೆಲ್ಲ ಬೇಜಾರ್ ಮಾಡ್ಕೊಂಡು ನೀನು ಹೋದ್ರೆ ಸಾಕು ಅಂತ ಕಾಯ್ತಾರೋ. ಈಗ ರೀಕೌಂಟಿಂಗ್ ಆದೇಶ ಆಗ್ತಾ ಇದ್ದಂಗೆ 100 ಫೋನ್ಗಳು ಕಾಂಗ್ರೆಸ್ ಮುಖಂಡರುಗಳು ಸ್ವಾಮಿ ಆ ನಂಬರ್ಗಳೆಲ್ಲ ಕೊಟ್ಟರೆ ತಿರುಗಿ BP rice ಆಗ್ತದೆ ನಿನ್ಕ. ಇನ್ನು ಅವ್ರಾಗಿ ಇಳಿತೀಯ? ಬರೀ ಅವ್ರೆ ಹಾಳಾಗೋಗ್ಲಿ, ಫಸ್ಟ್ ಇಲ್ದೋಗ್ಲಿ. ಯಾರ್ಯಾರು ನಿನ್ಗೆ ಹೇಳೋದು ಬೇಡ ಪಾಪ, ಅವರು ಕಾನ್ಫಿಡೆನ್ಸ್ ಆಗವ್ರೆ, ಅವರೆಲ್ಲ ನೆಕ್ಸ್ಟ್ ಊದ್ ಓಡಿಸಿ ಬರ್ತೀನಿ ಅಂತ ಹೇಳೋರು. ಇವಾಗ್ಲಿ ಅವ್ರೇನು 2 ವರ್ಷ ಏನೋ ಸಣ್ಣ ಪಣ್ಣಕ್ಕ ಒಂದು ಕಾತ್ಕೊಂಡು ಕೂತವ್ರೆ. ಯಾರು ಕಾಂಗ್ರೆಸ್ ಅಧ್ಯಕ್ಷರು ಲಕ್ಷ್ಮೀನಾರಾಯಣ ಅವರು CL7ಗೆ ಏನು ಲಂಚ ಕೊಟ್ಟು ಮಾಡಿಸ್ಕೊಂಡಿದ್ದು. ಕಾಂಗ್ರೆಸ್ ಅಧ್ಯಕ್ಷ ಜಿಲ್ಲಾಧ್ಯಕ್ಷರು ಕೇಳ್ತಾರಂತೆ, ಅದೇನೋ ಕೊಟ್ಟು ಕೆಲಸ ಮಾಡಿಸ್ಕೊಂತ. CL7 ಲಂಚ ಕೊಟ್ಟಿ ಯಾರಿಗೂ ಇಲ್ಲ, ನೀನು ನಿಮ್ಮ ಮಕ್ಕಳು ನಿಮ್ಮ ವಂಶ ಮಾತ್ರ ತಿನ್ನಕ ನೀನ್ MLA. ಉಳಿದವರೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು ಎಲ್ಲ ನೋಡ್ಕೊಂಡು ನಿಂತ್ಕೋಬೇಕು. ಅದೇನಾ ಒಂದು ಇದ್ ಮಾಡಿದ್ಯಾ? ಸಬ್ ರಿಜಿಸ್ಟರ್ ಆಫೀಸ್ ದುಡ್ಡು ದಿನ ಸೈಟ್ಗಳು ಯಾರು ತಗೊಳಕ್ಕಾಗಲ್ಲ, ಏನಕ್ಕೆ ಲಂಚ ಅಷ್ಟೈತೆ. ಟೌನ್ ಪ್ಲಾನಿಂಗು ವಸೂಲಿ ಎಕರೆಗಿಷ್ಟು, ಯಾವ ದುಡ್ಡು ಎಲ್ಲ ಮುನ್ಸಿಪಲ್ ಎಲ್ಲ ಇದು ಕಾಂಟ್ರಾಕ್ಟರ್ಗಳ ಹತ್ರ ತಿರಿತಾ ಇದ್ದೆ ನೀನು. ನಾನು 5 ವರ್ಷ ಪೀಡಾಗ ಯಾರ ನಮ್ಮ ಮನೆ ಬಾಗಿಲು ಕೂಡ ನೋಡಕ್ ಬಿಡಿಲ್ಲ, ನನ್ನ ಬಗ್ಗೆ ಮಾತಾಡ್ತೀನಿ ನೀನು. ಥೂ, ನಿನ್ ಯೋಗ್ಯತೆ ಕಷ್ಟ, ನಿನ್ ಯೋಗ್ಯತೆ ಎಲ್ಲರಿಗೂ ಗೊತ್ತದೆ. ಅದ್ ಹೆಂಗ್ ಓಟ್ ಹಾಕ್ಬಿಟ್ರೆ ನನಗ್ ತಲೆ ಕೊಟ್ಟಾಗತ್ತೆ. ರವಿ ಅವ್ರ ಕಲ್ಲ ಹೇಳ್ಬೇಕು ನಾನು ಫಸ್ಟ್. ಎಲ್ಲ ಬುದ್ಧಿವಂತರು ನೀವು ಹೋಗಿ ದಿನ ಕ್ಯಾಮ್ರಾಗಳು ಹಿಡ್ದು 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 ಇಲ್ಲಿಗೆ ತಂದು ಇಕ್ಕಿದ್ದೀರಿ. ಹೋಗ ನೀನು ಪಾಡು ಬಿದ್ಗ ಹೋಗು ಸಾವು, ನೀನ್ ಮಾಲೂರ್ ಕಲ್ಲ ಇರೋದು ನಿನ್ಗೋಸ್ಕರ ಅಂತ ನೀವು ಹೇಳಲ್ಲ. ಅದ್ ಲೈವ್ ಅನ್ನೋಷ್ಟೊತ್ತು ನೀವಾಗ ನಿಂತ್ಕೊಂತೀರಿ, ನಿಂತ್ಕೊಳ್ಳಿ. ನಾನು ಇದುವರೆಗೂ ಇರ್ಲಿಲ್ಲ, ಇವಾಗ ನಾನೇ ಒಂದು ವಾರ ಮಾಡಿಸ್ತಾ ಇದ್ದೀನಿ ದಿನ ಬೈಯಕ್ಕ.
ಇವ್ನ್ ಏಕ್ ವಚನ ಅಂದ್ರೆ ಇಷ್ಟ ಅಲ್ಲ ಇವ್ನ್ಗೆ, ಲೇ ಬಾರೋ ಹೋಗೋ ಅಂದ್ಬಿಟ್ರೆ ನಾವ್ ಕೇಳ್ತೀವಿ ಹಂಗೆ ಅನ್ನೋದು. ನಾನು ಒಬ್ಬನಲ್ಲ, ಇಡೀ ನಮ್ ಮುಖಂಡರು, ಇಡೀ ನಮ್ ಫಾಲೋವರ್ಸ್ ನಾಳೆಯಿಂದ ನೀನೇನಾರ ತಿರುಗಿ ಬಾಲ ಬಿಚ್ಚದ ಲೇ ಹೋಗಲ್ಲೇ, ಲೇ ನಂಜೇಗೌಡ, ಲೇ ಬಾರಲ್ಲೇ ಇದೆ ಅನ್ನೋದು. ಆಲ್ಮೋಸ್ಟ್ MLA ಆದವರು ಗೌರವ ಹೇಗಿರ್ಬೇಕು. ಎರಡನೇ ಸಲ ಆಗಿದ್ಯಾ, ಬರ್ತಾ ಇದೆ, ಎದ್ದು ನಿಂತ್ಕೋಬೇಕು ಜನ. ಒಬ್ರು ನಿನ್ ಬಗ್ಗೆ ಮಾತಾಡ್ಬೇಕಂದ್ರೆ ಹಿಂದೆ ಮುಂದೆ ನೋಡ್ಬೇಕು. MLA ಅನ್ನೋದು ಅಷ್ಟು ಗೌರವ ಸ್ಥಾನ ಅದು. ನೀನ್ ದಿನ ಹೋಗೋದು ತೀಟ್ಕ ಪ್ರೆಸ್ ಮೀಟ್ಗಳು ಮಾಡೋದು ದಿನ, ನಿಮ್ಮನ್ ಕರೆಯೋದು ಒಂದ್ ಐದಾರು ಜನನ ಇಟ್ಕೊಳ್ಳೋದು, ಲೈವ್ ಮಾಡಪ್ಪ, ಲೈವ್ ಬಾಗಲೇ ಬಾರಲೆ ಬಾಗಲೇ ಬಾರಲೆ ಎಲ್ಲರಿಗೂ. ಅವ್ರು ಯಾರೋ ಮೆಸೇಜ್ಗಳು ಕಳ್ಸೋದು, ಅವ್ನು ಕಿರಣ್ಗೆ ಕಳ್ಸೋದು ಮೆಸೇಜು, ನಂಜೇಗೌಡನ ಮಗ ನೀನ್ ಹಂಗ್ ಮಾಡ್ತೀರಿ ಹಿಂಗ್ ಮಾಡ್ತೀರಿ, ನೀನ್ ಹೊಡೆದಾಕ್ತಾರೆ ನಾಳಿದ್ದು, ಏನೋ ಮರ್ಡರ್ ಮಾಡಾಕ್ತಾರಂತೆ 2 ದಿನದಲ್ಲಿ. ಇವನ್ ಯಾರನ್ನೋ ಎಲ್ಲ ಕೂತಿದ್ನಂತೆ, ಇವನ್ ಮರ್ಡರ್ ಮಾಡ್ಬಿಡ್ತಾರೆ. ಅಲ್ಲ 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 ಅಲ್ಲ, ಕೋಳಿಗಳ ಕೊಯ್ಯಕ ಆಮೇಲೆ ನೀವು ಬರ್ಕೋಬೇಕಲ್ಲ ಮುಟ್ಬಿಟ್ಟೆ. ಹಾ, ಯಾವ ಸಣ್ಣ ಪಣ್ಣವ್ರ ಪಾಪ ಊಸರಲ್ಲಿ ಓದ್ರಲ್ಲಿ ತಮ್ಮದೊಡ್ಡಿ ಇಲ್ಲೆಲ್ಲ ಅಮಾಯಕರು ಒಂದಷ್ಟು ಜನ ಅವ್ರೆ, ಅವ್ರು ನಿನ್ ಮಾತು ಕೇಳ್ತಾರೆ, ನೀನ್ ಹೇಳಿದ್ದೆಲ್ಲ ನಿಜ ಅನ್ಕೊಂತಾರೆ. ಕಸ್ಬಾ ಕಡೆ ಬಂದ್ರೆ ನೀನ್ ಹೇಳೋದು ಗೊತ್ತದೆ, ಎಷ್ಟು ಬೆಂಗಳೂರು ರುಚಿ ನೋಡಿದ್ರೆ ಎಲ್ಲೆಲ್ಲ ನಿನ್ ಬಾಳೇನೋ ಗೊತ್ತದೆ. ಅಲ್ಲಿ ಅಮಾಯಕರು ಸ್ವಲ್ಪ ಒಂದ್ ಐದಾರು ಊರುಗಳು, ಅವ್ರನ್ನ ದಿನಾ ಕೂರ್ಸ್ಕೊಳ್ಳೋದು, ಅವ್ರು ಇವ್ ಅದೇ ಲೋಕ ಇವ್ನ್ಗ. ಬೆಳಗ್ಗೆ ಸಾಯಂಕಾಲ ಬುಡ ಬಿಡೋದು ಅಲ್ಲಿ ಕುತ್ಕೊಂಡು, ಅದು ಮಾಡ್ತೀನಿ ಇದು ಮಾಡ್ತೀನಿ ಎತ್ತೀನಿ ಇಳಿಸ್ತೀನಿ ಅಂತ. ಅದ್ ಏನ್ ಫೋನ್, ಅದು ವಾರ್ನಿಂಗ್ ಫೋನ್ ಮಾಡಿ ಮಾತಾಡೋದೇ. ಇವನು ಹಳೇ ರೌಡಿ ಅಂತ ಏನೋ ರೆಕಾರ್ಡಿಂಗ್ ಐತೆ, ಅದನ್ನ ನಾಳೆ ಸೆಷನ್ ಕಳಿಸ್ತಾ ಇದೀವಿ. ನಾನು ಹಳೇ ರೌಡಿ ಗೊತ್ತಾ, ನಾನು ಏನ್ ಮಾಡ್ತೀನಿ ಅಂತ. ಹಳೆ ರೌಡಿಗಳೆಲ್ಲ ಮನೆ ಕೂತಾರೆ, ಯೋ ನಂಜೇಗೌಡ ಹಳೆ ಹೊಸಬರ್ದ್ ನಡೀತಾ ಇರೋದು ಇವಾಗೆಲ್ಲ. ಹಳಬರೆಲ್ಲ ಮಲಗಿಬಿಟ್ಟವ್ರ ಮನೆಗ. ಪೊಲೀಸ್ ಡಿಪಾರ್ಟ್ಮೆಂಟ್ ಭಾರಿ ಸ್ಟ್ರಾಂಗ್ ಅದೇ ನಮ್ ಕರ್ನಾಟಕದಲ್ಲಿ. ಆ ರೌಡಿಗಳು ನಾನು ಅಂತ ಹೇಳ್ಕೊಂಡ್ರೆ ಸುಟ್ಟು ಬಿಸಾಕ್ತಾರೆ. ನೀನ್ ರೌಡಿ ಅಂತ ನೀನೇ ಹೇಳ್ಕೊಂಡಿದ್ಯಾ? ಏ ಯಾರೋ ಮಾಡಿದ್ರೋಡ ಕಾಸು ಕೊಟ್ಟೇನೋ ಮಾಡ್ಯಾನೆ,
ಕರೆಂಟ್ ಆಫ್ ಮಾಡಿಸಿ ಹಾಕಿರ್ತಾನೆ.
ಕರೆಂಟ್ ಕಳ್ಸ್ಯಾರ ಬೌ, ಏ ಜನರೇಟರ್ ತರಲ್ಲ ಜಾಸ್ತಿ ಆಗೈತಲ್ಲ, ಲೈವ್ ನೋಡ್ತಾ ಇರ್ತಾನೆ.